ಬೆಂಗಳೂರಿನಲ್ಲಿ SDPI ಕಚೇರಿಗಳ ಮೇಲೆ ಇ.ಡಿ ಅಧಿಕಾರಿಗಳ ದಾಳಿ ಅಂತ್ಯವಾಗಿದೆ. ಬ್ಯಾಗ್ನಲ್ಲಿ ದಾಖಲೆಗಳನ್ನ ತೆಗೆದುಕೊಂಡು ಹೋಗಿದ್ದಾರೆ ಅಧಿಕಾರಿಗಳು. 4 ಇನೋವಾ ಕಾರ್ನಲ್ಲಿ ಬಂದಿದ್ದಂತ ಇ.ಡಿ ಅಧಿಕಾರಿಗಳು ನಾಲ್ವರು ಪರಿಶೀಲನೆ ನಡೆಸಿ ಅಧಿಕಾರಿಗಳು ಅಲ್ಲಿಂದ ತೆರಳಿದ್ದಾರೆ. ರಾಜ್ಯದಲ್ಲಿ ಮಾತ್ರ ಅಲ್ಲ, ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಇ.ಡಿ ಅಧಿಕಾರಿಗಳು ಇವತ್ತು ದಾಳಿ ನಡೆಸ್ತಾ ಇರೋದು. ಈಗ ಬೆಂಗಳೂರಿನಲ್ಲೂ ಕೂಡ ಇ.ಡಿ ಅಧಿಕಾರಿಗಳು ದಾಳಿ ನಡೆಸ್ತಾ ಇದ್ರು. ಆ ದಾಳಿ ಅಂತ್ಯವಾಗಿದೆ. 3-4 ಗಂಟೆಗಳ ಕಾಲ ಪರಿಶೀಲನೆ ನಡೆಸಿದೆ ತಂಡ. ಜೊತೆಗೆ 4 ಇನೋವಾ ಕಾರ್ನಲ್ಲಿ ಬಂದಿದ್ದಂಥ ಇ.ಡಿ ಅಧಿಕಾರಿಗಳು ನಾಲ್ವರು ಕೂಡ ಪರಿಶೀಲನೆ ನಡೆಸಿ ದಾಖಲೆಗಳ ಮೂಟೆಯನ್ನೇ ಹೊತ್ಕೊಂಡು ಹೋಗಿದ್ದಾರೆ. ಬ್ಯಾಗ್ನಲ್ಲಿ ದಾಖಲೆಗಳನ್ನ ತೆಗೆದುಕೊಂಡು ತೆರಳಿದ್ದಾರೆ. ಈಗ ಈ ಭ್ರಷ್ಟ ಅಧಿಕಾರಿಗಳಿಗೆ ಒಂದು ರೀತಿಯಾಗಿ ಎದೆಯಲ್ಲಿ ಢವ ಢವ ಶುರುವಾಗಿದೆ, ಮುಂದೇನಾಗುತ್ತೆ ಅಂತ. ಇ.ಡಿ ಅಧಿಕಾರಿಗಳೇನಿದ್ದಾರೆ ಈ SDPI ಕಚೇರಿಗಳ ಮೇಲೆ ಇವತ್ತು ದಾಳಿ ನಡೆಸಿದ್ದು ಕೇವಲ ಬೆಂಗಳೂರಿನಲ್ಲಿ ಮಾತ್ರ ಅಲ್ಲ, ಬೇರೆ ಬೇರೆ ಕಡೆ ಕೂಡ, ಚೆನ್ನೈ ಸೇರಿದಂತೆ ಬೇರೆ ಬೇರೆ ಕಡೆ ಕೂಡ SDPI ಕಚೇರಿಗಳ ಮೇಲೆ ದಾಳಿ ನಡೆಸಿದ್ರು. ಕಾರಣ, ಅಕ್ರಮವಾಗಿ ಹಣ ವರ್ಗಾವಣೆ ಆಗ್ತಾ ಇದೆ ಅನ್ನುವಂಥ ಆರೋಪ ಕೇಳಿಬಂದಿತ್ತು. ಹೀಗಾಗಿ ಯಾರು ವರ್ಗಾವಣೆ ಮಾಡ್ತಿರೋದು, ಮೂಲ ಏನು, ಅದನ್ನ ಪತ್ತೆ ಹಚ್ಚಬೇಕು ಅನ್ನುವಂಥ ಕಾರಣಕ್ಕೆ ಈ ರೀತಿ ಇ.ಡಿ ಅಧಿಕಾರಿಗಳು ದಾಳಿ ಕೈಗೊಂಡಿದ್ರು. ಬೆಂಗಳೂರಿನಲ್ಲಿ ನಡೀತಾ ಇದ್ದಂಥ ಇ.ಡಿ ಅಧಿಕಾರಿಗಳ ದಾಳಿ ಈಗ ಅಂತ್ಯವಾಗಿದೆ. ಬ್ಯಾಗ್ಗಳಲ್ಲಿ ದಾಖಲೆಗಳನ್ನ ಹೊತ್ತೊಯ್ದಿದ್ದಾರೆ. 4 ಇನೋವಾ ಕಾರ್ಗಳಲ್ಲಿ ಇ.ಡಿ ಅಧಿಕಾರಿಗಳು ಬಂದಿದ್ರು. ಆ ದಾಖಲೆಗಳನ್ನೆಲ್ಲ ತೆಗೆದುಕೊಂಡು ಹೋಗಿದ್ದಾರೆ. ಈಗ ಸದ್ಯಕ್ಕೆ ಯಾರ್ಯಾರ ಮನೆ ಕಚೇರಿ ಮೇಲೆ ದಾಳಿ ನಡೆಸಿದ್ರೋ ಆ ಎಲ್ಲ ಅಧಿಕಾರಿಗಳು ಕೂಡ ಎದೆಯಲ್ಲಿ ಢವ ಢವ ಶುರುವಾಗಿದೆ, ಏನಾಗುತ್ತೋ ಏನ್ ಕತೆನೋ ಅಂತ.
ಓಹ್, ಮತ್ತೆ.